ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನಸಾಕ್ಷಿ ಕೂಡಲ ಸಂಗಮ ದೇವ. ದಯವಿಟ್ಟು ಎಲ್ಲರೂ ಕೂಡ್ರಿ, ಇನ್ನೇನು ಭಾಳ ಹೊತ್ತಿರಂಗಿಲ್ಲ. ಭಾಳ ಅಪರೂಪವಾದಂಥ ಕಾರ್ಯಕ್ರಮ ಇದು, ಮತ್ತಿದು ಸಿಗಂಗಿಲ್ಲ, ಮುಂದೆ ಎಷ್ಟು ವರ್ಷಕ್ಕೋ ಏನಂತಾನೋ. ಅದಕ್ಕೆ ದಯವಿಟ್ಟು ಎಲ್ಲರೂ ಪೂರ್ತಿ ಮುಗಿಮಠ ಕುಂಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಇನ್ನೂ ಅಪ್ಪವ್ರು ಮಾತಾಡೋರು ಅದಾರ, ತಾಯಿಯವರು ಮಾತಾಡೋರು ಅದಾರ, ದಯವಿಟ್ಟು ಎಲ್ಲರೂ ಕೂಡ್ರಿ. ಹೊರಗಿದ್ದವರು ದಯವಿಟ್ಟು ಒಳಗಡೆ ಬರ್ರಿ. ಇದೊಂದು ಅಪರೂಪವಾದಂಥ ಕಾರ್ಯಕ್ರಮ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ವೇದಿಕೆಯ ಮೇಲಿರುವ ಎಲ್ಲ ಪರಮ ಪೂಜ್ಯರ ಪವಿತ್ರ ಶ್ರೀಚರಣೆಯಲ್ಲಿ ಭಕ್ತಿಯಿಂದ ನಮಿಸುತ್ತಾ, ವಿಶೇಷವಾಗಿ ನಮ್ಮ ಚಾಮರಾಜನಗರ ಜಿಲ್ಲೆಯ ಎಲ್ಲ ಮಠಾಧಿಪತಿಗಳ ಶ್ರೀಚರಣೆಗಳಲ್ಲಿ ಭಕ್ತಿಯಿಂದ ನಮಿಸುತ್ತಾ, ಬಸವ ಸ್ವರೂಪಿರಾದ ಪರಮ ಪೂಜ್ಯ ಮಾತೋಶ್ರೀ ಮೀನಾಕ್ಷಿ ತಾಯಿ ಬಾಳೆಯವರಲ್ಲಿ, ಇಲ್ಲಿ ನೆರೆದ ಎಲ್ಲ ಪೂಜ್ಯ ಶರಣರಲ್ಲಿ, ಪೂಜ್ಯ ತಾಯಂದಿರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಮೊದಲನೇದಂತಂದರೆ, ಇವತ್ತು ನೀವು ಚಾಮರಾಜನಗರದ ಇತಿಹಾಸದಲ್ಲಿ ಸುವರ್ಣಾಕ್ಷರದ ಬರೆಯುವಂಥ ಅದ್ಭುತವಾದಂಥ ಕಾರ್ಯವನ್ನು ತಾವು ಮಾಡಿರಿ. ಅದಕ್ಕೆ ನಮ್ಮ ಮರಿಯಾಲದ ಅಪ್ಪಗಳಿಂದ ಹಿಡ್ಕೊಂಡು ಚಾಮರಾಜನಗರದ ಅಪ್ಪಗಳಿಂದ ಹಿಡ್ಕೊಂಡು ಚಾಮರಾಜನಗರ ಜಿಲ್ಲೆ ಎಲ್ಲ ಮಠಾಧಿಪತಿಗಳಿಗೆ ಮಠಾಧಿಪತಿಗಳ ಒಕ್ಕೂಟದಿಂದ ಅನಂತವಾದಂಥ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಮನೆ ಮನೆಗೆ ಹೋಗಿ ಮಾಡ್ಯಾರ ಪಾಪ ಅವರು, ಲಿಂಗಾಯತ ಧರ್ಮದ ಅಭಿಮಾನದಿಂದ. ಅದಕ್ಕೆ ಇವತ್ತು ಈ ಚಾಮರಾಜನಗರವನ್ನು ತಾವೇನು ಮಾಡಿದ್ರಿ ಅಂತಂದರೆ ಬಸವ ಕಲ್ಯಾಣವನ್ನು ಮಾಡಿದ್ರಿ. ಬಸವ ಕಲ್ಯಾಣವನ್ನು ಮಾಡಿದ್ರಿ. ಭಾಳ ಹೆಮ್ಮೆ ಇವತ್ತು ನಮಗೆ. ಎಷ್ಟು ಸಂತೋಷ ಆಗಿತ್ತಂದರೆ ಭಾಳ ಇಲ್ಲೇ ಇದ್ದು ಬಿಡೋಣಪ್ಪ ಅನ್ನೋಂಗಾಗ್ಬಿಟ್ಟಿತ್ತು. ಅಷ್ಟು ಸಂತೋಷ ಆಗೈತಿ ನೀವು ಮಾಡಿದಂಥ ಕಾರ್ಯ. ಈಗ ಇನ್ನೊಂದು ತಮ್ಮಲ್ಲಿ ವಿನಂತಿ ಏನಂತಂದ್ರೆ, ಇವತ್ತು ನೀವು ಚಾಮರಾಜನಗರವನ್ನು ಬಸವ ಕಲ್ಯಾಣವನ್ನಾಗಿ ಮಾಡಿರಿ. ಅಕ್ಟೋಬರ್ 5ನೇ ತಾರೀಕು ಬೆಂಗಳೂರನ್ನು ನೀವು ಚಾಮರಾಜನಗರವನ್ನಾಗಿ ಮಾಡಬೇಕು. ಎಲ್ಲಿ ನೋಡಿದರೂ ಚಾಮರಾಜನಗರ ಜಿಲ್ಲೆಯವರೇ ಕಾಣಬೇಕು, ಬೆಂಗಳೂರು ತುಂಬ ಚಾಮರಾಜನಗರದವರೇ ಕಾಣಬೇಕು, ಹಂಗೆ ಮಾಡಬೇಕು. ಅದಕ್ಕಾಗಿ ದಯವಿಟ್ಟು ಏನೈತಲ್ಲ, 5ನೇ ತಾರೀಕು ಯಾರು ಮನ್ಯಾಗ ಇರಬೇಡ್ರಿ, ಊರಾಗಿರಬೇಡ್ರಿ. ದಯವಿಟ್ಟು ಅದೊಂದು ಬಸವಣ್ಣನ ಕಾರ್ಯ ಅಂತ ತಿಳ್ಕೊಂಡು ಹೇಳಿ ದಯವಿಟ್ಟು ಎಲ್ಲರೂ ಅಲ್ಲಿಗೆ ಬರ್ರಿ ಅಂತ ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊತೇನೆ. ಇನ್ನು ಎರಡನೇದೇನಪ್ಪ ಅಂತಂದ್ರೆ, ನಮ್ಮ ವಿರೂಪಾಕ್ಷಪ್ಪನವರು ವಕೀಲರು ಏನು ಹೇಳಿದರು, ನಮ್ಮ ಪರಮ ಪೂಜ್ಯ ನಿಜಗುಣಾನಂದ ಮಹಾಸ್ವಾಮೀಜಿಯವರು ಏನು ಹೇಳಿದರು, ಇವುಗಳನ್ನು ನಾಲ್ಕು ಮಾತುಗಳು ಹೇಳಿದ್ರವರು. ಇದನ್ನು ಯಾವತ್ತೂ ಕೂಡ ಸ್ಮರಣೆಯಲ್ಲಿ ಇಟ್ಕೋಬೇಕು ಲಿಂಗಾಯತರಾದವರು. ವಿರೂಪಾಕ್ಷಪ್ಪನವ್ರು ಹೇಳಿದಂಥ ಮಾತು ಮತ್ತು ನಮ್ಮ ನಿಜಗುಣಾನಂದ ಮಹಾಸ್ವಾಮೀಜಿಗಳು ಹೇಳಿದಂಥ ಮಾತನ್ನು ಸ್ಮರಣೀಯದಲ್ಲಿ ಇಟ್ಕೋಬೇಕು. ಅಷ್ಟೊಂದು ಉತ್ತಮವಾದಂಥ ಮಾತುಗಳನ್ನು ಲಿಂಗಾಯತರಾದವರು ಅವ್ರ ಮಾತುಗಳನ್ನು ಎಂದೂ ಮರಿಬಾರದು. ಅಷ್ಟು ಚಲೋ ಮಾತು ಹೇಳ್ಯಾರ, ಯಾವತ್ತೂ ನೆನಪಿನಲ್ಲಿ ಇರಬೇಕು. ನಂತರದಲ್ಲಿ ಇನ್ನೊಂದು ಏನು ಹೇಳೋದಂತಂದರೆ, ಲಿಂಗಾಯತ ಒಂದು ಸ್ವತಂತ್ರ ಐತೆ ಅದೊಂದು, ಆದ್ರೆ ನಾವು ಹೋಗಿ ಪರತಂತ್ರಕ್ಕೆ ಬೀಳಾಕತ್ತೇವೆ. ಹಗಲು ಕಂಡು ಬಾವಿಗೆ ಬೀಳಾಕತ್ತೇವೆ. ರಾತ್ರಿ ರಾತ್ರಿ ಹಗಲು ಕಂಡಿರ್ತೇವೆ, ರಾತ್ರಿ ಹೋಗಿ ಬೀಳ್ತೇವೆ. ಅದಕ್ಕಾಗಿ ರಾತ್ರಿ ಕಂಡಿರ್ತೇವೆ, ಹೋಗಿ ಹಗಲು ಬೀಳ್ತೇವೆ. ಕರೆಕ್ಟ್, ಅವರು ಕರೆಕ್ಟ್ ಮಾಡಿದ್ರು, ಕ್ಷಮೆ ಮಾಡಿ. ಅದಕ್ಕಾಗಿ ನಾವು ಸ್ವತಂತ್ರವಾಗಿ ಇರುವಂತಹದ್ದನ್ನು ಬಸವಣ್ಣವರು ಕಲ್ಪಿಸಿಕೊಟ್ರು. ನಾವು ಸ್ವತಂತ್ರವಾಗಿರಬೇಕು, ಆದ್ರೆ ನಾವೆಲ್ಲ ಪರತಂತ್ರ ಆಗಿ ಹೋಗ್ಬಿಟ್ರಿವಿ.
ಎಲ್ಲಿದ್ಯೋ?
ಅದಕ್ಕಾಗಿ ನಮ್ಮ ಜೀವನದ ಕಷ್ಟ ಸುಖಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಬಸವಣ್ಣವರು ನಮಗೆ ಅಂಗೈಯಲ್ಲಿ ಲಿಂಗ ಕೊಟ್ಟಾರ.
ಎಲ್ಲಿದ್ದೆ? ನಗರಕ್ಕೆ ಬಂದಿದೆಯಾ?
ಬಸವಣ್ಣವರು ನಮ್ಮ ಕೈಯಲ್ಲಿ ಲಿಂಗ ಕೊಟ್ಟಾರ. ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ.
ನಾನು ಚಾಮರಾಜನಗರದಲ್ಲಿ
ನಾವೇನಾರು ಅಪ್ಪು ತಪ್ಪು ಮಾಡಿದ್ವಿ ಅಂತಂದ್ರೆ ಕೈಯಲ್ಲಿ ಲಿಂಗ ಹಿಡ್ಕೊಂಡು ಲಿಂಗಯ್ಯ ತಪ್ಪು ಮಾಡೇನಪ್ಪ ಕ್ಷಮ ಮಾಡು ಇಷ್ಟ ಅಂದ್ಬಿಟ್ರೆ ಸಾಕು. ಮತ್ತೆ ಇನ್ನೊಂದ್ಸಲ ತಪ್ಪು ಮಾಡುವ ಹೊತ್ನ್ಯಾಗ ನಮ್ಮ ಅರಿವಿಗೆ ಬರ್ತೈತೆ ಅದು. ಸಬ್ ಕಾನ್ಸಿಯಸ್ ಮೈಂಡಿಗೆ ಹೋಗಿರ್ತೈತೆ. ಲಿಂಗಯ್ಯನಲ್ಲಿ ಏನು ಬೇಡ್ಕೊಂಡಿರ್ತೇವಿ ಅದು ಸಬ್ ಕಾನ್ಸಿಯಸ್ ಮೈಂಡಿಗೆ ಹೋಗಿರ್ತೈತೆ.
ಎಲ್ಲಿದ್ಯಪ್ಪ?
ಮತ್ತೆ ಹೊಳ್ಳಿ ಅದು ಬಂದಾಗ ಸಬ್ ಕಾನ್ಸಿಯಸ್ ಮೈಂಡ್ ಹೊರಗಡೆ ಬಂದು ನಮ್ಗೆ ನೆನಪು ಮಾಡಿ ಕೊಡ್ತೈತಿ. ಅಷ್ಟು ಅದ್ಭುತವಾದಂಥ ಶಕ್ತಿ ಲಿಂಗಯ್ಯನಲ್ಲಿ ಐತೆ ಅದು.
ಗುರು ಎಲ್ಲಿದ್ಯೋ?
ಅದಕ್ಕಾಗಿ ನಮ್ಮ ಜೀವನ ಮನುಷ್ಯ ಹುಟ್ಟೇವಿ ಅಂತಂದ್ಮ್ಯಾಗ ಜೀವನ ಕಷ್ಟ ಸುಖ ಬಂದೇ ಬರ್ತಾವು. ಆ ಕಷ್ಟ ಬಂದಾಗ ನಾವು ಏನು ಮಾಡ್ಬೇಕಂದ್ರೆ ಅಂಗೈಲಿರ್ತಕ್ಕಂಥ ಇಷ್ಟಲಿಂಗವನ್ನೇ ಬೇಡ್ಕೋಬೇಕು. ಆ ಕಷ್ಟ ಬಂದಾಗ ನಾವು ಹೋಗಿ ಜ್ಯೋತಿಷ್ಗಾರ ಅಂತೇಳಿ ಬೇಡ್ಕೊಂತೇವೆ. ಯಾವುದೇ ಲಿಂಗಾಯತರು ಲಿಂಗ ಎದಕ್ಕೆ ಕೊಟ್ಟಾರಂದ್ರೆ ಬಸವಣ್ಣವರು ನಮ್ಮ ಕಷ್ಟಗಳನ್ನ ಕಳಿಲಿಕ್ಕೆ ಕೊಟ್ಟಾರ. ನಿತ್ಯದಲ್ಲಿ ನೀವು ಇಷ್ಟಲಿಂಗದಲ್ಲಿ ನೀವು ಬೇಡ್ಕೊಡ್ರಿ, ಆ ಕಷ್ಟ ಪರಿಹಾರ ಆಗದಿದ್ರೆ ಕೇಳ್ರಿ ನನ್ನ. ಅಷ್ಟು ಅದ್ಭುತವಾದಂಥ ಶಕ್ತಿ ಇರ್ತಕ್ಕಂಥ ಇಷ್ಟಲಿಂಗ ಅದು. ಅದನ್ನು ಹುಸಿ ಮಾಡಿ ಅದನ್ನು ಸೆಟೆ ಮಾಡಿ ಪ್ರತಿಯೊಂದಕ್ಕೂ ಮಕ್ಕಳ ಮದುವೆ ಹೋಗೋದು, ಆ ಜ್ವರ ಬಿತ್ತು, ಅದು ಬಂತು, ನೆಗಡಿ ಆಯಿತು ಅಂದ್ರೆ ಹಲ್ಲಿ ಬಿತ್ತು, ಅದು ಬಿತ್ತು, ಪ್ರತಿಯೊಂದಕ್ಕೂ ಜ್ಯೋತಿಷ್ಯ ಕೇಳ್ತೀವಿ. ಖರೇ ಲಿಂಗಾಯತರಾದಂಥವರು ಜ್ಯೋತಿಷ್ಯವನ್ನು ಕೇಳಬಾರದು. ಜ್ಯೋತಿಷ್ಯ ಕೇಳಿದ್ರೆ ಮಾನಸಿಕ ಸ್ವಾತಂತ್ರ್ಯವನ್ನು ಕಳ್ಕೊಂತೇವಿ, ಮನುಷ್ಯನ ಇಚ್ಛಾಶಕ್ತಿಯನ್ನು ಕಳ್ಕೊಂತೇವಿ, ಮನುಷ್ಯನ ಆತ್ಮಶಕ್ತಿಯನ್ನು ಕಳ್ಕೊಂತೇವಿ. ಅದಕ್ಕಾಗಿ ಎಂದೂ ಕೂಡ ನಾವು ಜ್ಯೋತಿಷ್ಯವನ್ನು ಕೇಳಬಾರ್ದು.
ಮತ್ತೆ ಲಿಂಗದ ಮುಖವೇ ಜಂಗಮ ಐತಿ. ಆ ಜಂಗಮನನ್ನು ಬಂದು ಕೇಳ್ರಿ, ಬುದ್ಧಿ ಎಂದು ಮದುವೆ ಮಾಡೋಣ ಅಂತ ಕೇಳ್ರಿ. ಅವರು ಅನುಕೂಲ ಇದ್ದಾಗ ಎಷ್ಟು ಅನುಕೂಲ ಅಂತ ಹೇಳ್ತಾರೆ. ಅವ್ರೇನು ಪಂಚಾಂತಕದ ಹೇಳಂಗಿಲ್ಲ. ಲಿಂಗದ ಮುಖವೇ ಜಂಗಮ, ಜಂಗಮನಿಂದ ಏನು ಬರ್ತೈತಿ ಅದನ್ನು ಅಂದ್ ಮಾಡ್ರಿ. ಎಂದೂ ಕೂಡ ಹಣಿ ಮ್ಯಾಗ ಒಂದು ಭಸ್ಮ ಹಚ್ಚಿಸ್ಕೊಡ್ರಿ, ಎಲ್ಲ ದೋಷ ಪರಿಹಾರ ಆಕ್ಕವೆ. ಈ ಭಸ್ಮವನ್ನು ಹಚ್ಚೋದ್ರಿಂದ ದೋಷಗಳ ಪರಿಹಾರ ಆಕ್ಕವೆ ಅಂತ ಅದ್ಭುತವಾದಂಥ ಶಕ್ತಿ ಲಿಂಗದಲ್ಲಿ ಐತಿ, ವಿಭೂತಿಯಲ್ಲಿ ಐತಿ. ಅದಕ್ಕಾಗಿ ನಾವು ಏನಾದ್ರು ದೋಷ ಆತಂದ್ರೆ ಮನ್ಯಾಗ ಕಾಗಿ ಬಂತು ಆದ ಬಂತು ಅಂದ್ರೆ ಹೋಗಿ ಅಲ್ಲಿ ಜ್ಯೋತಿಷ್ಯ ಕೇಳ್ತೀವಿ, ಒಂದು 50,000 ರೂಪಾಯಿ ಎಲ್ಲ ಹೇಳಿಬಿಡ್ತಾರೆ ಅವ್ರು. ಅದು ಮಾಡಿದ್ರೆ ಪರಿಹಾರ ಆಗತ್ತೆ ಅಂತ ನಾವೆಲ್ಲ ಕಂಡುಕೊಂಡಿವಿ. ಅದು ತಪ್ಪು. ಅದಕ್ಕೆ ಅಂಗದ ಮೇಲೆ ಲಿಂಗ ಐತೆ, ಉಳ್ದವ್ರು ಮಾಡ್ಲಿ ಬೇಡ ಅನ್ನಂಗಿಲ್ಲ ನನಗೆ. ಉಳ್ದವ್ರು ಏನಾರ ಮಾಡ್ಲಿ, ನಮ್ಗೆ ಸಂಬಂಧ ಇಲ್ಲ. ಆದ್ರೆ ಅಂಗದ ಮೇಲೆ ಲಿಂಗ ಇದ್ದಂಥವ್ರು ಮಾತ್ರ ಎಂದೂ ಜ್ಯೋತಿಷ್ಯವನ್ನ ಕೇಳಬಾರ್ದು. ಇದನ್ನು ನಾವು ಪ್ರತಿಜ್ಞೆಯನ್ನ ಮಾಡ್ಬೇಕು. ಇದನ್ನ ನಮಗೇನು ಲಿಂಗ ಎದಕ್ಕದನ, ಲಿಂಗಯ್ಯನ ಮೇಲೆ ವಿಶ್ವಾಸ ಇಡಬೇಕು. ಅಸಾಧ್ಯವಾದದನ್ನ ಸಾಧ್ಯವಾಗಿತ್ತಯ್ಯ ಲಿಂಗಯ್ಯನಿಗೆ. ಯಾವುದು ಜಗತ್ತಿನಲ್ಲಿ ಅಸಾಧ್ಯವಾಗಿರ್ತೈತಲ್ಲ ಅದನ್ನು ಸಾಧ್ಯವನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಇಷ್ಟಲಿಂಗದಲ್ಲಿ ಐತಿ. ಇಲ್ಲೇ ಮಲೆ ಮಹದೇಶ್ವರದಾರೆ, ಗುರುಮಲ್ಲೇಶ್ವರ ಅಂತ ಮಹಾ ತಪಸ್ವಿಗಳವರು. ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳಿದ್ರು, ಎಲ್ಲ ದೊಡ್ಡ ತಪಸ್ವಿಗಳು ಮಲೆ ಮಹದೇಶ್ವರರು, ಗುರುಮಲ್ಲೇಶ್ವರರು, ಯಡಿಯೂರು ಸಿದ್ಧಲಿಂಗೇಶ್ವರರು. ಅವ್ರು ಏನಾದ್ರು ಎಂದಾರು ಜ್ಯೋತಿಷ್ಯ ಕೇಳ್ಯಾರ? ನಾವು ಗುರುಮಲ್ಲೇಶ್ವರ ಶಿಷ್ಯರಿದೇವಿ, ನಾವು ಮಲೆ ಮಹದೇಶ್ವರ ಶಿಷ್ಯರಿದೇವಿ, ಯಡಿಯೂರು ಸಿದ್ಧಲಿಂಗೇಶ್ವರ ಶಿಷ್ಯರಿದೇವಿ. ಅವ್ರು ಎಂದಾದ್ರೂ ಜ್ಯೋತಿಷ್ಯ ಕೇಳ್ಯಾರ? ಅವರು ಜ್ಯೋತಿಷ್ಯ ಕೇಳ್ರಿ ಅಂತ ಹೇಳ್ಯಾರ ಅವರು ತಮ್ಮ ವಚನದಲ್ಲಿ. ಜ್ಯೋತಿಷ್ಯ ಕೇಳಬೇಡ ಅಂತ ಹೇಳ್ಯಾರ ಅವರು. ಮತ್ತು ಅವರು ಭಕ್ತರಾಗಿ ನಮ್ಮ ಜ್ಯೋತಿಷ್ಯ ಕೇಳ್ತೇವೆ ಅಂದ್ರೆ ಗುರುಗಳ ಆಜ್ಞೆ ಮೀರ್ತೀವಿಲ್ಲ ನಾವು. ಮತ್ತು ಗುರುಗಳ ಮ್ಯಾಗ ವಿಶ್ವಾಸ ಐತಿಲ್ಲ ನಮಗ. ಆ ಗುರುವಿನ ಮ್ಯಾಗ ವಿಶ್ವಾಸ ಇಡಬೇಕು, ಸಿದ್ಧಲಿಂಗೇಶನ ಮ್ಯಾಗ ವಿಶ್ವಾಸ ಇಡಬೇಕು, ಗುರುಮಲ್ಲೇಶನ ಮೇಲೆ ವಿಶ್ವಾಸ ಇಡಬೇಕು, ಮಲೆ ಮಹದೇಶ್ವರ ಮೇಲೆ ವಿಶ್ವಾಸ ಇಡಬೇಕು. ಎಂತ ಅದ್ಭುತವಾದ ಮಹಾ ತಪಸ್ವಿಗಳು ಇಲ್ಲಿ ಆಗಿ ಹೋಗಿದ್ರೆ ಅವ್ರ ಮೇಲೆ ವಿಶ್ವಾಸ ಇಲ್ಲಾರ್ದಂಗ ಜ್ಯೋತಿಷ್ಯರ ಕಡೆ ವಿಶ್ವಾಸ ಇಡ್ತೇವಲ್ಲ, ಎಂತ ಮೂರ್ಖರಿದೇವು ನಾವು. ಜ್ಯೋತಿಷ್ಯರ ಮೇಲೆ ವಿಶ್ವಾಸ ಇಡ್ತೇವಿ, ಜ್ಯೋತಿಷ್ಯದ ಮೇಲೆ ನಾವು ವಿಶ್ವಾಸ ಇಡಬಾರ್ದು. ಅದು ಮಲೆ ಮಹದೇಶ್ವರ ಅಪ್ಪ ನೀ ಅದಿ, ನೀ ಏನಾರ ಮಾಡಪ್ಪ ಅಂತ ತಿಳ್ಕೊಂಡು ಅವಂಗೊಂದು ನಮಸ್ಕಾರ, ಇಷ್ಟಲಿಂಗದ ಸ್ವರೂಪದಲ್ಲಿ ಅವ್ರು ಅದಾರೆ, ಅದಕ್ಕೊಂದು ನಮಸ್ಕಾರ ಮಾಡಿಬಿಡ್ರಿ, ಮುಗಿದು ಹೋತು. ಅದಕ್ಕಾಗಿ ಎಂದು ಅಂಗದ ಮೇಲೆ ಲಿಂಗ ಇದ್ದಂಥವ್ರು ಎಂದು ಜ್ಯೋತಿಷ್ಯವನ್ನ ಕೇಳಬಾರದು. ಉಳ್ಕಾದವ್ರು ಕೇಳಲಿ, ನಮಗೆ ಸಂಬಂಧ ಇಲ್ಲ. ಇನ್ನೊಂದಂತಂದ್ರೆ ನಾವು ವಿಧವಾತನವನ್ನು ಆಚರಿಸಬಾರದು ಮನೆಯಲ್ಲಿ. ಶರಣ ಸತಿ ವಿಧವೆ ಅಂತಂದ್ರೆ ಅದೊಂದು ಅಪಶಕುನ, ಮುಖ ನೋಡಿದ್ರೆ ಅಪಶಕುನ ಆಕತಿ ಅಂತ ತಿಳ್ಕೊಂಡು ಹೇಳಿ ವಿಧವೆ ಆದ್ಲಂದ್ರೆ ಪಾಪ ಹಿಂದಿನ ಜನ್ಮ ಕರ್ಮ ಮಾಡ್ಯಾಳ, ಅದಕ್ಕೆ ಈ ಜನ್ಮ ವಿಧವೆ ಆಗ್ಯಾಳ ಅಂತಾರೆ. ಪಾಪ ಕರ್ಮಗಳಲ್ಲ ಅದು. ಅದು ನಿಸರ್ಗ ಸಹಜವಾದ ಹುಟ್ಟು ಸಾವು ನಿಸರ್ಗ ಸಹಜವಾದದ್ದು. ಅದು ಗಂಡ ಮೊದಲ ಬಂದಿರ್ತಾನ, ಮೊದಲು ಹೋಗಿರ್ತಾನ, ಹೆಂಡತಿ 4 ವರ್ಷ ಸಣ್ಣಾಕಿರ್ತಾಳೆ, ನಂತರ ಹೋಗ್ತಾಳೆ. ಇದು ಯಾವ ಪಾಪ ಕರ್ಮ ಅಂಟು ಮನ್ಸ್ಕೊಂಡ್ ಕುಂತೀರಿ ನೀವು? ಎಂದು ವಿಧವೆ ಆದ್ಲಂದ್ರೆ ಅದು ಪಾಪ ಅಲ್ಲ, ಅದು ಸಹಜ ಕ್ರಿಯೆ ಐತೆ ಅದು. ಅದಕ್ಕಾಗಿ ಆ ವಿಧವಾತನವನ್ನ ಬಸವಣ್ಣವರು ಅಂದೇ ತೆಗೆದು ಹಾಕಿದ್ರು. ಆ ವಿಧವೆಗೆ ಆಗುವಂತ ನೋವು ಎಷ್ಟು ಕಷ್ಟ ಇರ್ತೈತೆ ಗೊತ್ತೈತೆ ವಿಧವೆಗೆ. ಗಂಡ ಸತ್ತದ್ದ ಒಂದು ನೋವು, ಮತ್ತು ಸಮಾಜ ಒಂದು ನೋವು ಕೊಡ್ತಿರ್ತೈತಿ. ನೀ ಅಲ್ಲಿ ಬರಬೇಡ, ಇಲ್ಲಿ ಬರಬೇಡ, ಅಕ್ಕಿ ಕಾಳು ಹಾಕ್ಬೇಡ, ಮದುವೆಗೆ ಬರಬೇಡ, ಅದು ಬರಬೇಡ ಅಂತ ತಿಳ್ಕೊಂಡು ಹೇಳಿ ಮುಂಜಾನೆ ಮುಖ ತೋರಿಸ್ಬೇಡ ಅಂತೀವಿ. ಈ ನೋವನ್ನ ಯಾರು ನಿವಾರಣೆ ಮಾಡ್ಬೇಕು ಹೇಳ್ರಿ? ಅದಕ್ಕೆ ಬಸವಣ್ಣವರು ಒಂದು ಸಿದ್ಧಾಂತ ಕೊಟ್ಟರು. ಏನಂತಂದ್ರೆ ಶರಣ ಸತಿ ಲಿಂಗಪತಿ. ಯಾವತ್ತು ಬಹಿರಂಗದ ಗಂಡ ಒಂದ್ ದಿವ್ಸ ಇರ್ತಾರ, ಒಂದ್ ದಿವ್ಸ ಹೋಗ್ತಾರ, ಅಗಲತಕ್ಕಂಥ ವ್ಯವಸ್ಥೆ ಇದು. ಆದ್ರೆ ಸದಾಕಾಲ ಇರ್ತಕ್ಕಂಥ ವ್ಯವಸ್ಥೆ ಅಂದ್ರೆ ಇಷ್ಟಲಿಂಗ. ಇಷ್ಟಲಿಂಗ ಅವ ಪತಿದೇವ. ಈ ಪತಿದೇವ ಲಿಂಗದೇವ ಇರುವ ಹೊತ್ನ್ಯಾಗ, ಈ ಲಿಂಗ ಇರುವ ಹೊತ್ನ್ಯಾಗ ಆ ಹೆಣ್ಮಗಳು ಹೆಂಗ್ ವಿಧವೆ ಹಾಕಳ? ಶರಣ ಸತಿ ಲಿಂಗಪತಿ ಅನ್ನೋಂಥ ಅದ್ಭುತವಾದಂಥ ಸಿದ್ಧಾಂತ ಕೊಟ್ರು ಬಸವಣ್ಣವರು. ಅದಕ್ಕೆ ಎಂದು ನಾವು ವಿಧವಾತನವನ್ನು ಆಚರಣೆ ಮಾಡಬಾರ್ದು. ಅದು ತಾಯಿ ಕಡೆಯಿಂದ, ತಾಯಿ ವಿಧವೆ ಆಗಿದ್ರ ಪಕ್ಕದ ಮನೆ ಹೆಣ್ಮಗಳ ಕಡೆಯಿಂದ ಬಂದು ಆರತಿ ಮಾಡಿಸ್ಕೊಂತಾರ. ಅದಕ್ಕಾಗಿ ತಾಯಿಯ ಕರುಣೆ ಮುಂದೆ ಇನ್ನೊಬ್ಬರ ಕರುಣೆ ಇರಂಗಿಲ್ಲ, ಅಷ್ಟಿರಂಗಿಲ್ಲ ಅದು. ಅದಕ್ಕಾಗಿ ತಾಯಿ ವಿಧವೆ ಆಗಿದ್ರು ಕೂಡ ತಾಯಿ ಕಡೆಯಿಂದ ಆರತಿ ಮಾಡಿಸ್ಕೊಳ್ರಿ, ನಿಮ್ಮ ಪುಣ್ಯ ಬರ್ತೈತಿ, ಪಾಪ ಅಲ್ಲ. ಇದು ಬಸವಣ್ಣವ್ರು ಹೇಳಿದಂತ ಒಂದು ಸಿದ್ಧಾಂತ ಐತಿ ಇದು. ಯಾರು ಗುರುಮಲ್ಲೇಶ್ವರರು, ಸಿದ್ಧಲಿಂಗೇಶ್ವರರು ಯಾರು ವಿಧವಾತನನ್ನು ಪ್ರೋತ್ಸಾಹಿಸಲಿಲ್ಲ ಅವರು. ಹಣಿ ಮ್ಯಾಗ ವಿಭೂತಿ ಹಚ್ಚಿದ್ರೆ ಕೊಳ್ಳ ಲಿಂಗ ಕಟ್ಟಿಬಿಟ್ರೆ ಅವ್ರ ಮುಖ ನೋಡಿದ್ರೆ ನಮ್ಗೆ ಒಳ್ಳೇದಾಕತಿ. ವಿಧವಾತನ ಅನಬಾರದು ನಾವು. ಅದಕ್ಕಾಗಿ ಅಂಗದ ಮೇಲೆ ಲಿಂಗವಿದ್ದಂತ ಲಿಂಗಾಯತರಾದವರು ಯಾರು ಎಂದು ವಿಧವಾತನನ್ನು ಆಚರಣೆ ಮಾಡಬಾರ್ದು. ಎಲ್ಲರ ಗತೆ ಅವರಿಗೆ ಆರತಿ ಮಾಡ್ಬೇಕು, ಆರತಿ ಮಾಡಿಸ್ಕೋಬೇಕು, ಶುಭ ಕಾರ್ಯಗಳಲ್ಲಿ ಕರ್ಕೋಬೇಕು. ಎಂದೂ ವಿಧವಾತನನ್ನು ಆಚರಣೆ ಮಾಡಬಾರ್ದು. ಇದು ಬಸವಣ್ಣನವರ ಆಜ್ಞೆಗತಿ. ಅದಕ್ಕಾಗಿ ಇವತ್ತು ನಾವು ಜ್ಯೋತಿಷ್ಯ ಅನ್ನೋದು ನಮ್ಮನ್ನ ಪರತಂತ್ರದಲ್ಲಿ ಕೆಡವೈತಿ. ಈ ವಿಧವಾತನ ಅನ್ನೋದು ತಾಯಿಯ ನೋವನ್ನು ಹೆಚ್ಚು ಮಾಡಕತ್ತೈತಿ. ಅದಕ್ಕೆ ಇವೆರಡೂ ನೋವನ್ನು ನಾವು ಕಡಿಮೆ ಮಾಡ್ಕೋಬೇಕು. ಅದಕ್ಕಾಗಿ ಇವತ್ತು ಬಸವಣ್ಣನವರನ್ನ ನಾ ಇವತ್ತು ಯಾಕೆ ಹೇಳ್ತೇನೆ, ನೀವೆಲ್ಲ ಬಸವ ಭಕ್ತರಿದ್ರಿ, ಎಲ್ಲರೂ ಬಸವ ಭಕ್ತರು. ಅದಕ್ಕೆ ನಿಮ್ಮ ಮುಂದೆ ಹೇಳೋದ ಮತ್ತಾರ ಮುಂದೆ ಹೇಳ್ಬೇಕು ನಾನು. ಅದಕ್ಕಾಗಿ ದಯವಿಟ್ಟು ಏನೈತಲ್ಲ ಅದನ್ನು ಆಚರಣೆ ಮಾಡಬೇಡ್ರಿ. ಇವತ್ತಿನ ದಿವಸ ಏನು ಚಾಮರಾಜನಗರದಲ್ಲಿ ನಮ್ಮ ಮಹಾಸ್ವಾಮೀಜಿಯವರು ಏನು ಅದ್ಭುತ ಮನೆ ಮನೆಗೆ ಹೋಗಿ ತಿಂಗಳಾನುಗಟ್ಟಲೆ ಆಟಾಡಿದ್ದಾರೆ. ಪ್ರಸಾದ ಬಿಟ್ಟು ಅದೆಲ್ಲವನ್ನ ಬಿಟ್ಟು ಮನೆ ಮನೆಗೆ ಹೋಗಿ ಈ ಬಸವಣ್ಣನವರ ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ವಿರೂಪಾಕ್ಷಪ್ಪನವ್ರು ಹೇಳಿದ್ದು, ನಿಜಗುಣಾನಂದ ಮಹಾಸ್ವಾಮಿಯವರು ಏನು ಹೇಳಿದ್ದಾರಲ್ಲ, ತಾಯಿ ಮೀನಾಕ್ಷಿ ಬಾಳಿಯವ್ರ ತಾಯಿ ಅವ್ವ ಅವ್ರು ಏನು ಹೇಳಿದಾರಲ್ಲ, ಅದನ್ನು ದಯವಿಟ್ಟು ತಮ್ಮ ಮನಸ್ಸಿನಾಗ ಇಟ್ಟುಕೊಂಡು ಅದನ್ನು ಆಚರಣೆಗೆ ತೊಗೊಂಡು ಬರ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಕೊನೆಗೆ 5ನೇ ತಾರೀಕಿನ ದಿವಸ ಬೆಂಗಳೂರು ತುಂಬ ಯಾರು ನೋಡಿದ್ರು ಚಾಮರಾಜನಗರದವರೇ ಕಾಣಬೇಕು. ಹಂಗೆ ದಯವಿಟ್ಟು ಬರ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈ ಮಾತು ಮುಗಿಸ್ತೇನೆ. ಶರಣು ಶರಣಾರ್ಥಿ.